ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಅಕ್ಷರ ವ್ಲಾಗಿಗೆ ಸ್ವಾಗತ. ಇಂದು ನಾವು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾದ ಐಹೊಳೆಗೆ ಪಯಣ ಬೆಳೆಸೋಣ. ಇದನ್ನು ಶಾಸನಗಳಲ್ಲಿ ಅಯ್ಯಾವೊಳೆ ಹಾಗೂ ಆರ್ಯಪುರ ಎಂದು ಉಲ್ಲೇಖಿಸಲಾಗಿದೆ. ಅಯ್ಯಗಳು ಅಂದರೆ ಬ್ರಾಹ್ಮಣರು ವಾಸಿಸುತ್ತಿರುವ ಊರು ಎಂದು ತಿಳಿದುಕೊಳ್ಳಬಹುದಾಗಿದೆ. ಅಯ್ಯಾವೊಳೆ ಸಂಸ್ಕೃತದಲ್ಲಿ ಆರ್ಯಪುರವಾಗಿದೆ. ಆರ್ಯರು ಅಂದರೆ ಪಂಡಿತರು ಅಥವಾ ವಿದ್ವಾಂಸರು ಎಂದರ್ಥ. ಪುರ ಅಂದರೆ ಊರು ಅಥವಾ ಪಟ್ಟಣ. ಒಟ್ಟಾರೆ ಆರ್ಯಪುರವೆಂದರೆ ಪಂಡಿತರಿಂದ ಹಾಗೂ ವಿದ್ವಾಂಸರಿಂದ ಕೂಡಿರುವಂತಹ ಊರಾಗಿತ್ತು. ಆರ್ಯಪುರವೆಂಬ ಹೆಸರಿನ ಉಲ್ಲೇಖ ಐಹೊಳೆಯಲ್ಲಿರುವ ಲಾಡಕಾನ ಗೌಡರಗುಡಿ ಶಾಸನಗಳಲ್ಲಿ ದೊರೆತಿವೆ. ಅಯ್ಯಾವೊಳೆ ಎಂಬುದು ಸಂಸ್ಕೃತದಲ್ಲಿ ಅಹಿ ಹೊಳೆ ಎಂದು, ಅದಕ್ಕೆ ಅಹಿಚ್ಛತ್ರಪುರವೆಂದು ಹೆಸರಿಸಲಾಗಿದೆ. ಇದರ ಉದ್ದೇಶ ಈ ಸ್ಥಳವು ಉತ್ತರ ಹಿಂದೂಸ್ತಾನದಲ್ಲಿದ್ದ ಅಹಿಚ್ಛತ್ರದಷ್ಟು ಪವಿತ್ರವಾಗಿದೆ. ಐಹೊಳೆಯನ್ನು ಐಪುರಿ ಅಂತಲೂ ಐಪುರೀಶ್ವರ ಶತಕವನ್ನು ಬರೆದ ಮಗ್ಗೇಮಾಯಿ ದೇವನು ಈ ಊರಿನಲ್ಲಿ ಹುಟ್ಟಿದವನು ಎಂದು ನಂಬಲಾಗಿದೆ. ಅಡವೇಶ್ವರ ಸ್ವಾಮಿಗಳು ಈ ನೆಲದಲ್ಲಿ ಸಂಚರಿಸಿ ತಪಸ್ಸನ್ನು ಮಾಡಿ ಈ ನೆಲದ ಜನರನ್ನು ಎಲ್ಲ ದೃಷ್ಟಿಯಿಂದ ಪಾರು ಮಾಡಿ ರಕ್ಷಣೆ ನೀಡಿದ್ದರಂತೆ. ಐಹೊಳೆಯ ರಾಮಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಈ ಶರಣರ ಗುಹೆಯನ್ನು ಇಂದಿಗೂ ನೋಡಲು ಸಿಗುತ್ತದೆ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಐಹೊಳೆ ಒಂದು ವಿದ್ಯಾಕೇಂದ್ರವಾಗಿತ್ತೆಂದು ಶಾಸನಗಳಲ್ಲಿ ವ್ಯಕ್ತವಾಗಿದೆ. ಐಹೊಳೆಯ ಪ್ರಮುಖ ದೇವಾಲಯಗಳಲ್ಲಿ ಒಂದು ಗೌಡರ ದೇವಾಲಯ. ಈ ಊರಿನ ಮುಖ್ಯಸ್ಥ ಗೌಡನು ಈ ಗುಡಿಯಲ್ಲಿ ವಾಸಿಸುತ್ತಿದ್ದ. ಅದಕ್ಕಾಗಿ ಈ ದೇವಾಲಯಕ್ಕೆ ಈ ಹೆಸರು ಬಂದಿದೆ. ಮೂಲತಃ ದುರ್ಗಾ ಭಗವತಿಯ ದೇವಾಲಯವೆಂದು ಈ ಗುಡಿಯಲ್ಲಿರುವ ಶಾಸನದಲ್ಲಿ ಬರೆದಿದೆ. ದೇವಾಲಯದ ನವರಂಗದ ತೊಲೆಯ ಮೇಲೆ ಎರಡು ಸಾಲುಗಳ ಶಾಸನವಿದ್ದು, ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಐಹೊಳೆ ಪಟ್ಟಣದ ಮಹಾಚತುರ್ವೇದಗಳಾದ 500 ಮಹಾಜನರು, 8 ನಗರಗಳು ಮತ್ತು 120 ಊರಾಳುವವರು ದುರ್ಗಾ ಭಗವತಿ ದೇವಿಗೆ ಭೂಮಿಯನ್ನು ದಾನ ಕೊಟ್ಟ ಬಗ್ಗೆ ಮಾಹಿತಿ ಸಿಗುತ್ತದೆ. ಈ ಲಕ್ಷ್ಮೀ ಭಗವತಿ ದೇವಾಲಯವು ಕರ್ನಾಟಕದ ಪ್ರಾಚೀನ ಲಕ್ಷ್ಮೀ ದೇವಿ ದೇವಾಲಯವೆಂದು ಪರಿಗಣಿಸಲಾಗಿದೆ. ಐಹೊಳೆಯ ಮತ್ತೊಂದು ಆಕರ್ಷಣೆ ಲಡಕಾನ ದೇವಾಲಯ. ಲಡಕಾನ ಎಂಬ ಮುಸ್ಲಿಂ ವ್ಯಕ್ತಿ ಈ ದೇವಾಲಯದಲ್ಲಿ ವಾಸಿಸುತ್ತಿದ್ದರಿಂದ ಈ ಹೆಸರು ಬಂದಿದೆ. ಇದೊಂದು ಶೈವ ದೇವಾಲಯವಾಗಿದ್ದು ಇದರಲ್ಲಿ ಕೇವಲ ಮುಖಮಂಟಪ ಮತ್ತು ನವರಂಗಗಳು ಮಾತ್ರ ಇವೆ. ನವರಂಗದಲ್ಲಿ ಒಂದು ಚಿಕ್ಕ ಗರ್ಭಗೃಹವನ್ನು ಕಟ್ಟಲಾಗಿದೆ.
ನವರಂಗದಲ್ಲಿ ಒಂದು ಚಿಕ್ಕ ಗರ್ಭಗೃಹವನ್ನು ಕಟ್ಟಲಾಗಿದೆ. ಅದರ ಒಳಗಡೆ ಶಿವಲಿಂಗವಿದೆ. ಜಲದೇವತೆಗಳನ್ನು ದುರ್ಗಾ ದೇವಾಲಯದ ಬಾಗಿಲ ಪಕ್ಕದಲ್ಲಿ ಹಾಗೂ ಹುಚ್ಚಪ್ಪಯ್ಯನ ಮಠ ಹಾಗೂ ಲಡಕಾನ ದೇವಾಲಯದ ಸ್ತಂಭಗಳ ಮೇಲೆ ಕೆತ್ತಲಾಗಿದೆ. ಲಡಕಾನ ಗುಡಿಯ ನವರಂಗದ ಹೊರಭಾಗದ ಗೋಡೆಯಲ್ಲಿ ಎರಡು ಶಾಸನಗಳನ್ನು ಕೆತ್ತಲಾಗಿದೆ. ಈ ಶಾಸನದಲ್ಲಿ ದಾನ ಕೊಟ್ಟವರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಲಡಕಾನ ದೇವಾಲಯದ ಪ್ರಮುಖ ಮಂಟಪದ ಪಶ್ಚಿಮ ಗೋಡೆಯ ಮೇಲೆ ಎರಡು ಶಾಸನಗಳಿವೆ. ಈ ಶಾಸನವು ಆರ್ಯಪುರದ ಜನರಿಂದ ಯೋಗ್ಯರೆಂದು ಆರಿಸಿದ ಚತುರ್ವೇದಿಗಳಾದ ಐನೂರ್ವರಿಗೆ ಬೆಣ್ಣೆಯ ಸೋಮಯಾಜಿಯು ಕೊಟ್ಟ ದಾನವು ಅನ್ನಪ್ರಾಶನ, ಸೀಮಂತ, ಚೌಲ, ದಾರುಣ, ಉಪನಯನ, ಸಮಾವರ್ತಗಳಿಗೆ ಒಂದು ಗದ್ಯಾಣ, ಚಾತುರ್ಮಾಸ್ಯಕ್ಕೆ ಮೂರು ಗದ್ಯಾಣ, ಅಗ್ನಿಷ್ಟೋಮಕ್ಕೆ ನಾಲ್ಕು ಗದ್ಯಾಣ ಮೊದಲಾದ ವಿವರಗಳನ್ನು ದಾಖಲಿಸಲಾಗಿದೆ. ಅಗ್ನಿಷ್ಟೋಮಕ್ಕೆ ನಾಲ್ಕು ಗದ್ಯಾಣ ಮೊದಲಾದ ವಿವರಗಳನ್ನು ದಾಖಲಿಸಲಾಗಿದೆ. ಈ ದೇವಾಲಯದ ಇನ್ನೊಂದು ವಿಶೇಷತೆ ಎಂದರೆ ಗರ್ಭಗೃಹದ ಮೇಲೊಂದು ಗರ್ಭಗೃಹವಿದೆ. ಈ ಸಂಪ್ರದಾಯವು ಸಾಮಾನ್ಯವಾಗಿ ಜೈನ ಮತ್ತು ಬೌದ್ಧ ಧರ್ಮದಲ್ಲಿ ಕಂಡುಬರುತ್ತದೆ. ಚಕ್ರಗುಡಿ. ಈ ಗುಡಿಯು ಗೌಡರ ಗುಡಿಯ ಹತ್ತಿರವಿರುವ ಬಾವಿಯ ದಕ್ಷಿಣಕ್ಕೆ ಇದೆ. ಇದರ ಶಿಖರವು ಅಮೂಲಕ ಆಕಾರದ ಸ್ತೂಪಿಯನ್ನು ಹೊಂದಿರುವುದರಿಂದ ಈ ದೇವಾಲಯಕ್ಕೆ ಚಕ್ರ ದೇವಾಲಯ ಎಂದು ಹೆಸರು ಬಂದಿದೆ. ಗರ್ಭಗೃಹದ ಬಾಗಿಲುವಾಡದ ಲಲಾಟದಲ್ಲಿ ಗರುಡನ ಬಿಂಬವಿದೆ ಮತ್ತು ಗರ್ಭಗೃಹದಲ್ಲಿ ಸ್ವಲ್ಪ ಎತ್ತರವಾದ ಪಾಣಿಪೀಠದ ಮೇಲೆ ಶಿವಲಿಂಗವಿರುತ್ತದೆ. ಗರ್ಭಗೃಹದ ಮೇಲಿನ ಶಿಖರವು ರೇಖಾನಾಗರ ಶೈಲಿಯಲ್ಲಿದೆ. ಬಡಿಗೇರ ಗುಡಿ ಅಥವಾ ಸೂರ್ಯನ ಗುಡಿ. ಬಡಿಗ ಮನೆತನದವರು ಈ ದೇವಾಲಯದಲ್ಲಿ ವಾಸಿಸುತ್ತಿದ್ದರಿಂದ ಸ್ಥಳೀಯವಾಗಿ ಈ ಹೆಸರು ಬಂದಿದೆ. ಈ ದೇವಾಲಯದ ಶಿಖರವು ರೇಖಾನಾಗರ ಪ್ರಸಾದ ಶೈಲಿಯಲ್ಲಿದ್ದು, ಇದರ ಮುಂಭಾಗದಲ್ಲಿರುವ ಚೈತ್ಯಗೂಡಿನೊಳಗೆ ಸೂರ್ಯನ ಮೂರ್ತಿ ಇದೆ ಮತ್ತು ಗರ್ಭಗೃಹದ ಲಲಾಟದಲ್ಲಿ ಸೂರ್ಯನ ಬಿಂಬವಿರುವುದರಿಂದ ಈ ದೇವಾಲಯವು ಸೂರ್ಯನಿಗಾಗಿ ನಿರ್ಮಿತವಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ.